ಶಿಕ್ಷಣ ವೃತ್ತಿಗೆ ಪವಿತ್ರವಾದಂತಹ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿಗಳಾಗಿದ್ರೂ ಸಹ ಮಕ್ಕಳ ಜೊತೆ ಜಾಸ್ತಿ ಬೆರೀತಾ ಇದ್ರು, ಅವರಿಗೆ ಪಾಠ ಮಾಡ್ತಾ ಇದ್ರು. ಪಾಠ ಮಾಡುವಾಗಲೇ ಮೃತಪಟ್ಟರು. ಅವರಂತೆ ನಾನು ಸಹ ನನ್ನ ಉಸಿರಿರೋವರೆಗೂ ಪಾಠ ಮಾಡ್ತೇನೆ, ಪಾಠ ಮಾಡುವಾಗ ಉಸಿರು ನಿಲ್ಲಲಿ ಅಂತ ಆಶಿಸ್ತೇನೆ ಅಂತ ನಿವೃತ್ತಿ ಮುಖ್ಯ ಶಿಕ್ಷಕ ನಂಜರಾಜ್ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ದಳವಾಯಿ ಕೋಡಿಹಳ್ಳಿ ಶ್ರೀ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಬಳಗದ ವತಿಯಿಂದ 28 ವರ್ಷಗಳ ಹಿಂದೆ ನಂಜರಾಜ್ 1986ರಿಂದ 1995ರವರೆಗೆ 9 ವರ್ಷ ಸೇವೆ ಸಲ್ಲಿಸಿದ್ದ ಅಚ್ಚುಮೆಚ್ಚಿನ ವಿಜ್ಞಾನ ಶಿಕ್ಷಕರಾಗಿದ್ದ ಅವರಿಗೆ ಅಭಿನಂದನಾ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳಿಂದ ಅಭಿನಂದನೆ ಸ್ವೀಕರಿಸಿ ಅವರು ಮಾತನಾಡ್ತಾ, ನಾನು ಗ್ರಾಮೀಣ ಪ್ರದೇಶದಿಂದ ಬಂದವನು, ನನಗೆ ಹೆಚ್ಚು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಮಾಡಬೇಕು, ಅವರನ್ನ ಉತ್ತಮ ದಾರಿಯಲ್ಲಿ ನಡೆದು ಉತ್ತಮ ಹುದ್ದೆಗೆ ಸೇರಬೇಕು ಎಂಬುದೇ ನನ್ನ ಆಸೆ. ಈ ಗ್ರಾಮವನ್ನ ಎಂದಿಗೂ ನಾನು ಮರೆಯೋದಿಲ್ಲ. ಈ ಮಣ್ಣಿನ ಋಣ ನನ್ನ ಮೇಲೆ ಇದೆ. ನನಗೆ ಅನ್ನ ಕೊಟ್ಟಂತಹ ಭೂಮಿ ಇದು. ವಿದ್ಯೆಯನ್ನ ಪ್ರತಿಯೊಬ್ಬರೂ ಕಲಿತು ಗುಣವಂತರಾಗಬೇಕು. ನನಗೆ ಶಿಕ್ಷಣ ನಿವೃತ್ತಿ ಆಗಿದ್ರೂ ಸಹ ಶಿಕ್ಷಣ ನೀಡೋದಕ್ಕೆ ತುಂಬಾ ಖುಷಿ ಇದೆ. ನಿವೃತ್ತಿ ತೆಗೆದುಕೊಂಡಿದ್ದೇನೆ, ಆದರೆ ಇನ್ನೂ ಚೈತನ್ಯ ಕುಗ್ಗಿಲ್ಲ. ಈಗಲೂ 3 ಗಂಟೆ ಪಾಠ ಮಾಡೋದಕ್ಕೆ ಬಯಸ್ತೇನೆ ಎಂದರು.
ಗೋಪಾಲ್ ಸರ್ ಮತ್ತೆ CSP ಮಾದೇಗೌಡರು 3 ಜನ ಬಿಟ್ಟರೆ ಉಳಿದ 5 ಜನ ನಾವು ಗುತ್ತಿಗೆ ಆಧಾರದ ಮೇಲೆ ಅರ್ಧ ಸಂಬಳ ದುಡಿತಕ್ಕಂಥವ್ರು. 6 ವರ್ಷ ದುಡಿದಿವಿ. ಸೊ ನಮ್ಗೆಲ್ಲರಿಗೂ ಕೂಡ ಬೆನ್ನೆಲುಬಾಗಿ ನಿಂತ್ರಿ ನೀವು. ಸೊ ನಾವು ಹೊಸ ಕೆಲಸ ಸೇರ್ಕೊಂಡಿದ್ದೀವಿ. ಆವಾಗ ವೃತ್ತಿಯಲ್ಲಿ ಏನಾದ್ರು ಗೊತ್ತಿಲ್ಲ, 24 ಪಾಠ ಮಾಡಿ ಬಂದಿದ್ದವ್ರು ನಾವಲ್ಲಿ. ಆಗ ನಮ್ಮನ್ನ ಕೈ ಹಿಡಿದು ನಮ್ಮ ವೃತ್ತಿನಲ್ಲಿ ಮೇಲ್ ಬರೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಈ ಸುತ್ತ ಇರ್ತಕ್ಕಂಥ ಪೋಷಕ ವರ್ಗದವರು. ನಮ್ಮ ಬಾಟ್ಲಿಯನ್ನು ತರ್ಕೊಂಡು ಏನು ಆಗಿ ದೇಶದಲ್ಲಿ ಮುಂದೆ ಹೋಗ್ತೀನಿ ಅಂತಕ್ಕಂಥ ಹೋಗಿದವರು ಇದ್ದೀರಿ, ಕೆಲವರು ಅರ್ಧಕ್ಕೆ ಶಾಲೆ ಬಿಟ್ಟಿರ್ತಕ್ಕಂಥವ್ರು ಇದ್ದೀರಿ. ಈಗ ಕೆಲವರು ಹೇಳ್ತಾರೆ, ನಾನು ಶಾಲೆ ಬಿಟ್ಟರೆ ನಾನು ಓದಿದ್ರೆ ಚೆನ್ನಾಗಿರ್ತಿತ್ತು, ಇವತ್ತು ಬೇರೆ ಕೆಲಸ ಮಾಡ್ತಾ ಇದ್ದೀನಿ, ಅವತ್ತು ಓದ್ಬೇಕಾಗಿತ್ತು, ನೀವು ಹೇಳೋದು ಕೇಳಬೇಕಿತ್ತು ಅಂತ. ಸೊ ಹಾಗಾಗಿ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನ ಇವರಿಗೆ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಅದನ್ನ ನಿಗದಿಯನ್ನ ಪಡಿಸ್ಕೊಂಡಿದ್ದೀವಿ. ನಂಜರಾಜ್ ಅವರ ವಿಚಾರದಲ್ಲಿ ವಿದ್ಯಾರ್ಥಿಗಳು ಮಾತಾಡ್ತಿರಲ್ಲ, ಮಾತಾಡಿ. ಅವ್ರಿಗೂ ಪಾಠ ಕೇಳಿರ್ತಕ್ಕಂಥ ವಿದ್ಯಾರ್ಥಿಗಳು ನೀವು, ಅವರ ಏನೇನಿಂದ ಅವರಿಂದ ನೀವು ಕಲ್ತಿದ್ದೀರಿ ಅಂತಕ್ಕಂಥದ್ದನ್ನ ಹೇಳಿ. ಒಬ್ಬ ಗೆಳೆಯನಾಗಿ, ಒಬ್ಬ ಹಿರಿಯನಾಗಿ, ಒಬ್ಬ ತಂದೆಯ ಸ್ಥಾನದಲ್ಲಿ ಇಟ್ಕೊಂಡು ನಾನು ಹೇಳೋದೇನು ಅಂದ್ರೆ, ಬಹಳ ಕಷ್ಟದಲ್ಲಿ ಬೆಳೆದು ಬಂದವರು ಈಗ ಹೇಳಬೇಕು ನಾನು, ಯಾಕಂದ್ರೆ ಬಹುವಚನ ಈಗಲೇ ಬಳಕೆ ಮಾಡ್ತಾ ಇರೋದು. ಬೆಳೆದಿರ್ತಕ್ಕಂಥವ್ರು BCA ಮಾಸ್ಟರ್ನಲ್ಲಿ ಓದಿ ಒಂದು ಪದವಿಯನ್ನು ಪಡ್ಕೊಂಡು BScಯನ್ನ, ನಂತರ ಕಷ್ಟಪಟ್ಟು BEDಯನ್ನು ಮಾಡಿಕೊಂಡು ಚಿಕ್ಕ ವಯಸ್ಸಿನಲ್ಲಿ ಶಿಕ್ಷಕ ವೃತ್ತಿಗೆ ಬಂದು ಆ ಶಿಕ್ಷಕ ವೃತ್ತಿಗೆ ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥದ್ದು ನಂಜರಾಜು ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ.
ವೇದಿಕೆಗೆ ಕರೆದಿರುವಾಗ ಅವರ ಶಿಷ್ಯಂದರು ಅವರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದರು. ಹಳೆಯ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಶಿಕ್ಷಕರ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಈ ಸಂದರ್ಭದಲ್ಲಿ ಹಂಚಿಕೊಂಡ್ರು.
ನಿವೃತ್ತಿ ಮುಖ್ಯ ಶಿಕ್ಷಕ ಎಸ್ ದೇವರಾಜು ಮಾತನಾಡಿ, ನಂದರಾದರು ಈ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದರು. ಅವರಿಂದ ವಿದ್ಯೆ ಕಲಿತ ಹಲವಾರು ವಿದ್ಯಾರ್ಥಿಗಳು ಈಗ ಉನ್ನತ ಹುದ್ದೆಯಲ್ಲಿದ್ದಾರೆ. ಈಗ ತರಗತಿಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ತಿಳಿದಿರುತ್ತೆ. ಆದ್ದರಿಂದ ಈ ಶಾಲೆಯ ಸರ್ಕಾರಿ ಶಾಲೆ ಪ್ರಾರಂಭ ಮಾಡೋದಕ್ಕೆ ಈ ಗ್ರಾಮದ ಹಲವಾರು ಮುಖಂಡರು ತುಂಬಾ ಸಹಕಾರ ನೀಡಿದ್ರು. ಅದಕ್ಕಾಗಿ ಈಗ 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರುವ ವಿದ್ಯಾರ್ಥಿಗಳು ಹಾಗೂ ಅಕ್ಕಪಕ್ಕ ಗ್ರಾಮದಲ್ಲಿರುವ ವಿದ್ಯಾರ್ಥಿಗಳನ್ನ ದಳವಾಯಿ ಕೊಡಲಿ 8ನೇ ತರಗತಿಗೆ ಸೇರಿಸುವಂತೆ ಹಳೆಯ ವಿದ್ಯಾರ್ಥಿಗಳು ಸಹ ಸ್ವಲ್ಪ ಶ್ರಮ ವಹಿಸಬೇಕು, ನಿಮಗೆ ಪೂರ್ಣ ಸಹಕಾರ ನಾವು ನೀಡ್ತೇವೆ ಎಂದರು.
ದಿನ 2ರಿಂದ 3 ಗಂಟೆ ಈಗಲೂ ಪಾಠ ಮಾಡ್ತೇನೆ. ಆ ಚೈತನ್ಯ ಇದೆ. ಒಂದ್ ಕಡೆ ಮೇಷ್ಟ್ರು ಪಾಠ ಮಾಡುವಾಗ, ಏನ್ ಸರ್ ನಿಮ್ಗೆ ರಿಟೈರ್ಡ್ ಆಗುತ್ತಂತೆ, ಇನ್ನೂ 10 ವರ್ಷ ಇರ್ಬೋದಾಗಿತ್ತಲ್ಲ ಅಂತ. ಯಾಕೆ ನೀನು ಡೌಟ ನಮಗೆ, ಇನ್ನೂ 10 ವರ್ಷ 20 ವರ್ಷ ಇರ್ತೀನಿ ರೀ ನಾನು ಅಂದೆ. ಅವ್ರು ಹೆಂಗಿರ್ತೀರಿ ಸರ್ ರಿಟೈರ್ಡ್ ಆಯ್ತಲ್ಲ? ಅಲ್ಲ, ರಿಟೈರ್ಡ್ ಆಗಿರ್ಬೋದು ಅಷ್ಟೇ, ಟೈರ್ಡ್ ಆಗ್ಲಿಲ್ವಲ್ಲ. ರಿಟೈರ್ಡ್ ಆಗತ್ತೆ, ಟೈರ್ಡ್ ಆಗೋದಿಲ್ವಲ್ಲ. ಟೈರ್ಡ್ ಆಗೋ ತನಕ ಅಬ್ದುಲ್ ಕಲಾಂ ಅವರನ್ನು ನಾನು ತುಂಬಾ ಇಷ್ಟಪಡ್ತಕ್ಕಂಥವನು. ಅಬ್ದುಲ್ ಕಲಾಂ ಅವರು ಎಲ್ಲಿಗೆ ಹೋದ್ರು ಕೂಡ ಮಕ್ಕಳ ಜೊತೆಲೇ ಮಾತಾಡ್ತಿದ್ರು, ಯಾರು ದೊಡ್ಡವ್ರ ಜೊತೆ ಮಾತಾಡೋಕೆ ಇಷ್ಟಪಡ್ತಿರ್ಲಿಲ್ಲ. ಅವರು ಶಿಲ್ಲಾಂಗ್, ತಾವು ಕೇಳಿರ್ಬೋದು, ಮೇಘಾಲಯದ ರಾಜಧಾನಿ ಶಿಲ್ಲಾಂಗ್ನಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾ ಇದ್ದೇನೆ, ಕುಸ್ತು ಬಿದ್ದು ಪ್ರಾಣವನ್ನು ಬಿಟ್ಟರು. ನೋಡಿ, ಎಂಥ ಅದ್ಭುತವಾದ ಎಂಥ ಕೊಡುಗೆ ಅವರು ಸಿಕ್ಕಿದಂಥದ್ದು. ಪಾಠ ಮಾಡ್ತಾ ಇದ್ದೇನೆ, ಮಕ್ಕಳನ್ನ ಇಷ್ಟಪಟ್ಟು ಪಾಠವನ್ನ ಇಷ್ಟಪಟ್ಟು ಪಾಠ ಮಾಡ್ತಿದ್ದಂಥ ಅಬ್ದುಲ್ ಕಲಾಂ ರವರು ಪಾಠ ಮಾಡ್ತಿದ್ದಾಗೇನೆ ದೇಹತ್ಯಾಗ ಮಾಡ್ಬಿಟ್ರಲ್ಲ, ಅಂತ ಅದೃಷ್ಟ ಯಾರಿಗೆ ಸಿಗುತ್ತೆ? ನನಗೂ ಅದೇ ಅನ್ಸುತ್ತೆ, ಉಸಿರಿರೋ ತನಕ ಪಾಠನೇ ಮಾಡಬೇಕು, ಪಾಠ ಮಾಡ್ತಾ ಇದ್ದಾಗಲೇ ಉಸಿರು ನಿಂತೋಗ್ಬೇಕು ಅಂತ ಖಂಡಿತ. ಯಾಕೆಂದ್ರೆ ನನಗೆ ನೀವೆಲ್ಲ ಇಷ್ಟಪಟ್ಟಿರೋದು ನನ್ನನ್ನ ಟೀಚರ್ ಆಗಿ. ಮನುಷ್ಯ ಹುಟ್ಟುವಾಗ ಮನುಷ್ಯನೇ, ಹೋಗುವಾಗ ಮನುಷ್ಯನೇ.
ನಂತರ ಗುರುವಂದನಾ ಕಾರ್ಯಕ್ರಮ ನಡೆಯಿತು.
ಆಯ್ತು, ನೆಕ್ಸ್ಟ್. ಮಕ್ಕಳಾಗುತ್ತೆ. ನಾನು ಫಸ್ಟೇ ಹೇಳಿದ್ರೆ ಒಂದು 10 ಜನ ನಿಂತ್ಕೊಂಡು.